ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಇವತ್ತು ಹಿರಿಯರ ಮಾಳ ಅಂತಾರೆ ನೋಡಿರಿ, ಉತ್ತರ ಕರ್ನಾಟಕ ಕಡೆ ನಾವು ಹಿರಿಯರ ಮಾಳತ್ತೀವಿ, ಮತ್ತು ಪಿತೃಪಕ್ಷನೂ ಅಂತಾರೆ ನೋಡಿರಿ. ಅದು ಇವತ್ತು ಮಾಡಾಕತ್ತೀವಿ ನೋಡಿರಿ ನಾವು. ಅಮಾಸೆ ಒಳಗೆ ಯಾವಾಗಾದ್ರೂ ಮಾಡಿದ್ರೂ ನಡಿತೈತಿ. ಈಗ ನಾವು ಫೋಟೋ ಇಲ್ಲರಿ, ಯಾಕಂದ್ರೆ ನಮ್ಮಲ್ಲಿ ಊರಾಗ ಅದಾವ ತಂದು ಫೋಟೋ ಇಲ್ಲ ತಂದು ನಾವು ಚರಿ ಒಂದು ಚರ್ಗಿ ತುಂಬಿಟ್ಟು ಅದ್ರ ಮ್ಯಾಗ ಕುಂಬಳ ಎಲೆ ಹಾಕಿ ಇಟ್ಟು ನಾವು ಪೂಜೆ ಮಾಡಾಕತ್ತೀವಿ ನೋಡಿರಿ. ಅದಕ್ಕೆಲ್ಲ ಕುಂಕುಮ ಹಚ್ಚೋದು, ನಾವು ಏನು ಕಾಯಿಪಲ್ಯ ಐತೆ ನೋಡಿರಿ ಅದೆಲ್ಲ ಕಾಯಿ ಒಬ್ಬೊಬ್ರು ಹೊಲ ಇತ್ತು ಇತ್ತಂದ್ರೆ ಹೊಲ್ದಾಗ ಏನೇನು ಕಾಯಿಪಲ್ಯ ಬೆಳೆದಿರ್ತಾರೆ ನೋಡಿರಿ ಅವೆಲ್ಲನೂ ಇಡ್ತಾರೆ. ನಾವೂ ಇಟ್ಟಿವಿ ರೀ ಮೆಕ್ಕೆತೆನೆ ಮತ್ತು ಮೆಣಸಿನ್ಕಾಯಿ, ಕುಂಬಳಕಾಯಿ, ಟಮಾಟೊ, ಏನೇನು ಕಾಯಿಪಲ್ಯ ಇರ್ತೈತೆ ನೋಡಿರಿ ಅವೆಲ್ಲ ಇಟ್ಕೊಂಡೀವಿ ರೀ ನಾವು. ಅಂದ್ರೆ ನಾವು ಫೋಟೋ ಇಡ್ಬೇಕಿತ್ತು ರೀ, ನಾವು ಊರಲ್ಲಿ ಫೋಟೋ ಉಳ್ದು ಇತ್ತು, ಅಲ್ಲೇ ಫೋಟೋ ಊರಲ್ಲೇ ಐತೆ ತಂದು ನಾವು ಊರಂದು ಫೋಟೋ ತರೋದಾಗಲಿಲ್ಲ. ಅದಕ್ಕೆ ಒಂದು ಚರ್ಗಿ ತುಂಬಿ ಚರ್ಗಿ ಮ್ಯಾಗ ಕುಂಬಳ ಎಲೆ ಇಟ್ಟು ಪೋ ಮತ್ತು ಹೂವಿಟ್ಟು ಪೂಜೆ ಮಾಡಾಕತ್ತೀವಿ ನೋಡಿರಿ. ಅಂದ್ರೆ ಈಗ ಅವ್ರು ಏನೇನು ತಿಂತಾರೆ ನೋಡಿರಿ, ಎಲೆ ಮತ್ತು ಅಡಿಕೆ, ತಂಬಾಕು ಮತ್ತು ಸುಣ್ಣ, ಅವು ಏನೇನು ಅವ್ರು ತಿಂತಾರೆ ನೋಡು ಅವೆಲ್ಲನೂ ಇಟ್ಕೊಂಡೀವಿ ರೀ. ಅಂದ್ರೆ ಜಾಚಲಿ ಇಟ್ಕೊಂಡೀವಿ ರೀ. ಮತ್ತು ಅಂದ್ರೆ ನಮ್ಮ ಅಜ್ಜಿ ಜಾಚಲಿ ತಿಕ್ತಿದ್ರು, ಜಾಚಲಿನೂ ಇಟ್ಕೊಂಡೀವಿ ರೀ. ಅವ್ರು ಏನೇನು ಇಷ್ಟಪಡ್ತಿದ್ರು ನೋಡಿರಿ ಅದನ್ನ ಈ ಪಿತೃಪಕ್ಷ ಒಳಗೆ ಎಲ್ಲನೂ ಇಟ್ಕೋತೀವಿ ರೀ ನಾವು. ಈಗ ಇಷ್ಟೆಲ್ಲ ಪೂಜೆ ಮಾಡ್ಕೊಂಡೀವಿ ರೀ. ಈಗ ಅವ್ರಿಗೆ ಏನೇ ಸ್ವೀಟ್ ಬ ಇಷ್ಟ ನೋಡಿರಿ ಅದನ್ನು ಸ್ವೀಟನ್ನು ನಾವು ಇಲ್ಲಿ ಇಟ್ಕೋತೀವಿ ರೀ. ಈಗ ಜಿಲೇಬಿ ತೊಗೊಂಡೀನಿ ರೀ, ಮತ್ತು ಮೈಸೂರು ಪಾಕ್ ತೊಗೊಂಡೀನಿ, ಮತ್ತು ಸೋನಾ ಪಾಪಡಿನೂ ತೊಗೊಂಡೀನಿ ನೋಡಿರಿ, ಮತ್ತು ಬುಂದೆ ಉಂಡೆ ತೊಗೊಂಡೀನಿ, ಮತ್ತು ಬುಂದೆ ಕಾಳು ತೊಗೊಂಡೀನಿ ರೀ. ಯಾವ್ಯಾವ ಇಷ್ಟ ಅದಾವೆ ನೋಡು ಅವೆಲ್ಲನೂ ಇಟ್ಕೊಂಡೀವಿ ರೀ ನಾವು ಒಂದು ಪ್ಲೇಟ್ ಒಳಗೆ ಹಾಕಿ. ಅವ್ರಿಗೆ ಅಂದ್ರೆ ಈಗ ಒಬ್ಬೊಬ್ರು ಚಿಕನ ಇವೆಲ್ಲ ತಿಂತೀರಂದ್ರೆ ಅದನ್ನೂ ಚಿಕನ, ಫಿಶ್ಶ ಮತ್ತು ಮಟನ್ನ, ತತ್ತಿ ಇವೆಲ್ಲ ಇಟ್ಕೊಂಡೀವಿ ರೀ ನೋಡಿರಿ ನಾವು.
ಅವ್ರು ಏನೇನು ನಾನ್ ವೆಜ್ ತಿಂತಾರೆ.
ಇದು ಅವೆಲ್ಲ ಫಿಶ್ಶು, ಚಿಕನ್ನು, ಮಟನ್ನು ಮತ್ತು ಬಜ್ಜಿ ಇವೆಲ್ಲ ಇದ್ರ ಮುಂದೆ ಹಿರಿಯರ ಫೋಟೋ ಮುಂದಿಟ್ಟು ಈ ಥರ ನಾವು ಬಾನ ಹಿಡಿತೀವಿ ನೋಡಿರಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ thank you ರೀ.